ನಮಸ್ತೆ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಮುಂದುವರಿದ ಭಾಗ ಕರ್ವಲೋ ಅಧ್ಯಾಯ. ಆ ಮಂಜು ಅತ್ಯಂತ ದಟ್ಟವಾಗಿ ಬೀಳುತ್ತಿತ್ತು. ಕೈಯನ್ನು ಮುಂಚಾಚಿದರೆ ಹಸ್ತ ಅಂತರ್ಧಾನವಾಗುವಷ್ಟು ಸ್ನಿಗ್ಧವಾಗಿತ್ತು ಮಂಜು. ಎಂಕಟ ಬಂದಾನೆಂದು ಬಹಳ ಹೊತ್ತು ಕಾದೆವು. ಮಂಜು ಕಡಿಮೆಯಾಗಲಿಲ್ಲ, ಎಂಕಟನೂ ಬರಲಿಲ್ಲ. ಅವನು ನೀವೇ ಬಂದ್ರೂ ಆಯ್ತು ಎಂದು ಹೇಳಿದ್ದರಿಂದ ಅವನು ಹೇಳಿದ ದಿಕ್ಕಿನ ಕಡೆಗೆ ಮಂಜಿನಲ್ಲೇ ದಾರಿ ಗುರುತಿಸುತ್ತಾ ನಿಧಾನವಾಗಿ ಸಾಗಿದವು.
ಎಂಕಟನ ಗುಡಲು ಗುಡಲು ಎಂಕಟ ಹೇಳುವಷ್ಟು ಸಮೀಪದಲ್ಲೇನೂ ಇರುವಂತೆ ಕಾಣಲಿಲ್ಲ. ಮಂಜು ಸಂಪೂರ್ಣ ತಿಳಿಯಾದಾಗ ಬಿಸಿಲು ಚಿರುಗುಟ್ಟುವಷ್ಟು ಮೇಲೇರಿತು. ಎಂಕಟನ ಗುಡಲು ಸ್ವಲ್ಪ ದೂರದಲ್ಲೇ ಜುಳುಜುಳು ನಾದ ಮಾಡುತ್ತಾ ಹರಿಯುತ್ತಿದ್ದ ಸರವನ್ನು ಅದು ಸಂಪೂರ್ಣವಾಗಿ ಅಲಕ್ಷಿಸಿ ಕಿವಿಯನ್ನೊಮ್ಮೆ ಕೊಡವಿ ಹಾಗೆ ಬಿದ್ದುಕೊಂಡಿತು. ಆದರೆ ಒಂದೆರಡು ನಿಮಿಷದ ನಂತರ ಕಾಡೊಳಗೆಲ್ಲೋ ತಿರುಗಲು ಹೋಗಿದ್ದ ಕಿವಿ ಹಿಂದಿರುಗಿನತ್ತಿದ್ದ ಎರಡು ದಂತ ಪಂಕ್ತಿಗಳನ್ನು ಪ್ರದರ್ಶಿಸಿತು. ತನ್ನ ಆಯುಧೋಪಕರಣಗಳ ವಿವರಗಳನ್ನು, ಅವುಗಳ ಉಪಯೋಗದಿಂದ ಮುಂದೊದಗಬಹುದಾದ ದುಷ್ಪರಿಣಾಮಗಳನ್ನು ನಾಯಿಗೆ ಕೊಂಚ ದಿಗಿಲಾಯಿತು. ಜೊತೆಗೆ ಎಂಕಟ ಬೇರೆ ಎಲ್ಲೋ ಹೋಗಿದ್ದಾನೆ. ತಕ್ಷಣ ತನ್ನ ರಕ್ಷಣಾ ನೀತಿಯನ್ನು ಬದಲಿಸಿ ಕೇವಲ ಮರ್ಯಾದೆ ಉಳಿಸಿಕೊಳ್ಳಲು ದೂರದಿಂದಲೇ ಬೊಗಳಿತು. ಕಿವಿ ಕೊಂಚ ಅದಕ್ಕಿಂತ ಎತ್ತರವಾಗಿತ್ತು. ಜೊತೆಗೆ ತನ್ನ ಜೂಲಿನ ಸಹಾಯದಿಂದ ತನ್ನ ಕಾಯದ ಅಳತೆಯನ್ನು ದೊಡ್ಡ ಮಾಡಿಕೊಂಡು ಇನ್ನು ಗಂಭೀರ ಮುಖಮುದ್ರೆ ಮಾಡಿಕೊಂಡು ಅದರತ್ತ ನಾಲ್ಕು ಹೆಜ್ಜೆ ಹಾಕಿತು. ಎಂಕಟನ ನಾಯಿ ಅಪರಾಧಿ ಮುಖಭಾವ ಹಾಕಿಕೊಂಡಿತು. ಅದಕ್ಕೆ ಅರಿವೇ ಇಲ್ಲದಂತೆ ಅದರ ಚಾವಟಿ ನೋಡೋಣ ಎನ್ನುವಂತೆ ಗುರುಗುಟ್ಟುತ್ತಾ ಅದರ ಬಳಿಗೆ ಹೋಯಿತು. ಎಂಕಟನ ನಾಯಿ ಮಲಗಿ ಕಾಲು ಮೇಲೆ ಮಾಡಿ ಅಂಗಾತ ಬಿದ್ದು ಪರಮ ಶರಣಾಗತಿಯನ್ನು ವ್ಯಕ್ತಪಡಿಸಿ ಬಿಟ್ಟಿತು. ಕಿವಿ ಹತ್ತಿರ ಹೋಗಿ ಅದರ ಮರ್ಮಸ್ಥಳದ ವಾಸನೆ ತೆಗೆದುಕೊಂಡು ಅದು ಗಂಡು ನಾಯಿಯೇ ಎಂದು ಸ್ಪಷ್ಟವಾದ ನಂತರ ತೀರಾ ನಿರ್ಲಕ್ಷ್ಯದಿಂದ ಎಂಕಟ ನೇತು ಹಾಕಿದ್ದ ಹಸಿ ಚರ್ಮಗಳ ಸಮನೋಹರ ಸೌರಭವನ್ನು ಆಘ್ರಾಣಿಸಲು ಅತ್ತ ಸಾಗಿತು. ಅಷ್ಟು ಹೊತ್ತಿಗಾಗಲೇ ಅಯ್ಯಯ್ಯೋ, ನಮ್ ಚರ್ಮಕ್ ಬಾಯಾಕ್ತು ಸ್ವಾಮಿ ಎಂದು ಕೂಗುತ್ತಾ ಎಂಕಟ ಕಾಡೊಳಗಿಂದ ಬಂದ. ಕೈಯಲ್ಲಿ ಒಂದು ಮಂಡಲದ ಹಾವಿನ ತಲೆ ಹಿಡ್ಕೊಂಡಿದ್ದ. ಅದು ಬಾಲದಿಂದ ರಪರಪ ಒಡೆಯುತ್ತಾ ಕೈಕೊಂಡು ಹೋಗಿತ್ತು ಎನ್ನುತ್ತಾ ನಡುವಿನಿಂದ ಸಣ್ಣ ಚಾಕು ಒಂದೊಂದು ಎಡಗೈಯಿಂದ ತೆಗೆದುಕೊಂಡು ಅಲ್ಲಿನಿಂದ ಅದರ ಅಲಗನ್ನು ಕಚ್ಚಿ ಎಳೆದು ತೆಗೆದು ಬಲಗೈಲಿ ಹಾವಿನ ತಲೆ ಸುತ್ತ ಚರ್ಮ ಹಿಡಿದು ಬಲವಾಗಿ ಹಿಂದಕ್ಕೆ ಎಳೆಯತೊಡಗಿದ. ಚಿಟಿ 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 ಲಟಿಕೆ ಮುರಿದಂತೆ ಸದ್ದಾಗಿ ಹಾವಿನ ಚರ್ಮ ಕೈಯಿಂದ ತೋಳು ಕೈತೋಳು ಎಳೆದುಕೊಂಡಷ್ಟು ಸಲೀಸಾಗಿ ಸರ್ರನೆ ಬಾಲದವರೆಗೂ ಕಳಚಿ ಬಿಟ್ಟಿ ಕಳಚಿ ಬಿಚ್ಚಿ ಬಿಟ್ಟಿತು. ಕೆಂಪಾದ ಉದ್ದನೆ ಹಾವಿನ ಹಸಿಯ ದೇಹ ಪಟಪಟ ಲಿಬಿಲಿಬಿ ಧೂಳೇಳುವಂತೆ ನೆಲದ ಮೇಲೆ ಒದ್ದಾಡತೊಡಗಿತು. ಎಂಕಟ ಅದನ್ನು ಅತ್ತ ಒದಗೆ ಒಗೆದವ ಚರ್ಮಕ್ಕೆ ಉಪ್ಪು ಹಚ್ಚಲು ಅದರ ಒಳಭಾಗವನ್ನು ಹೊರಬರುವಂತೆ ಮಡಚತೊಡಗಿದ. ನಾನು ಎಂಕಟ ಹಾವಿನ ಚರ್ಮ ಸುಲಿಯುವ ವೈಖರಿಯನ್ನು ಕೇಳಿದ್ದೆ, ಆದರೆ ಕಣ್ಣಾರೆ ನೋಡಿರಲಿಲ್ಲ. ಸಜೀವವಾಗಿ ಹಾವುಗಳು ಚರ್ಮ ಕಳೆದುಕೊಳ್ಳುವುದನ್ನು ನೋಡಿ ಕಾರ್ವಲೋ ಚಕಿತರಾದರು. ಬೆಳಿಗ್ಗೆ ಬರ್ತೀನಂತ ಹೇಳ್ದವ ಯಾಕೋ ಬರ್ಲಿಲ್ಲ ಎಂದು ಮಂದಣ್ಣ ಕೇಳಿದ. ನನ್ನ ಹೆಂಡ್ತಿ ಫಾರೆಸ್ಟ್ ಗೇಟಿನ್ತಾವ ಹೋಗಿದ್ದಾಳ ಸ್ವಾಮಿ, ಮಗಿನ್ ನೋಡ್ಕೊಳಕ್ ಯಾರೂ ಇರ್ಲಿಲ್ಲ ಎಂದ. ಯಾಕೋ ಏನ್ ನಿನ್ ಕಸುಬ್ಗೇನಾದ್ರೂ ತೊಂದರೆ ಕೊಡ್ತಿದ್ದಾರೇನೋ ಫಾರೆಸ್ಟ್ ಅಧಿಕಾರಿಗಳು ಎಂದು ಕೇಳಿದ. ಈ ಫಾರೆಸ್ಟ್ ಫಾರೆಸ್ಟ್ ಗೀರೆಸ್ಟ್ಗೆಲ್ಲ ಕೇರ್ ಮಾಡಂಗಿಲ್ಲ ಸ್ವಾಮಿ ನಾನು. ಅವನೇ ನಿಮ್ಮಂತ ದೊಡ್ಡೋರ್ಗೆ ಮಾರಕ್ಕಂತ ಕಳ್ನಾಟ ಕುಯ್ಸ್ತಾನೆ, ಅವನೇ ನಾವನೇ ನನ್ಗೇನ್ ಮಾಡ್ತಾನೆ. ಆದ್ರೂ ಈ ಗಾರ್ಡ್ ಪಾಡ್ ಇವ್ರಿಗೆ ಎಲ್ಲ ಜೇನುತುಪ್ಪ ಉಡಾನ ಉಡನ್ ಮಾಂಸ ಚೂರ್ ಚೂರ್ ಕೊಟ್ಟು ಕುಸುಲಿ ಕುಸುಲಿಡ್ಬೇಕಲ್ಲ. ಅದಲ್ದೆ ಹೆಂಡ್ರು ಮಕ್ಳು ಬಿಟ್ಟು ಕಾಡಿಗೆ ಕಾಲ ಕಾಲ ಮಾಡ್ತಿರ್ತಾರೆ. ಹೆಂಗ್ಸ್ರು ಸೋಕಿ ಬೇರೆ ಇರ್ತದೆ. ಒಬ್ಬೊಬ್ಬರನ್ನ ಒಂದೊಂದ್ ತರದಲ್ಲಿ ಸುಧಾರಿಸ್ಬೇಕಲ್ಲ.
ಸ್ವಾಮಿ, ಇಹಿಹಿ, ಇವೆಲ್ಲ ತಮ್ಮಂತವ್ರಿಗೆ ಗೊತ್ತಿಲ್ಲದೆ ಇರೋದಾ ಸ್ವಾಮಿ? ನಾಯಿ ಬಾಯಿ ಬಿಟ್ಟು ಹೇಳ್ಬೇಕಾ, ನಾ ಬಾಯಿ ಬಿಟ್ಟು ಹೇಳ್ಬೇಕಾ, ಇಹಿಹಿ ಎಂದು ಪೋಲಿ ನಗು ಬೀರಿದ. ಅಲ್ಕಬಡ್ಡಿ ಮಗ್ನೆ, ಗೊಂಡಾರಣ್ಯದಾಗು ನಿಮ್ ಕಸ್ಬು ನಡ್ಸಿದ್ದೀರಾ ಹ್ಮ್ ಎಂದು ಮಂದಣ್ಣ ಬೈದ. ಅಯ್ಯೋ, ನಮ್ ಜಾತಿ ಹೆಂಗಸ್ರಿಗೆ ಇದೊಂದ್ ಚಾಳಿ, ಹೆಚ್ಚಿಗೆ ಜೋರ್ ಮಾಡಿದ್ರೆ ನನ್ನೇ ಬಿಟ್ಟೋಗ್ತೀನಿ, ನನ್ ತೊಂದ್ರೆ ನಿಮ್ಗೇನ್ ಗೊತ್ತು ಎಂದ. ಈಗೇನು ನಮ್ ಜೊತೆ ಬರ್ತೀಯೋ ಇಲ್ಲ ಹೇಳು ಎಂದ ಮಂದಣ್ಣ ನಿಷ್ಠೂರವಾಗಿ ಕೇಳಿದ. ಬತ್ತೀನಿ, ನೀವು ಮುಂದೆ ನಡೀರಿ, ಸಂಜಿನೇ ಹೋದ್ಲು, ಇನ್ನೂ ಬಂದಿಲ್ಲ, ಸುಮಾರು ದೂರ ಹೋಗ್ ಬರ್ಬೇಕಿಲ್ಲ ಬರ್ಬೇಕಲ್ಲ, ಬಂದ್ ಕೂಡ್ಲೆ ಬಂದ್ಬಿಡ್ತೀನಿ, ನೀವು ನಡೀರಿ ಎಂದ. ಸರಿ, ಇದೇ ದಾರಿಲಿ ಮುಂದೋಗಿರ್ತೀವಿ ಬಾ ಎಂದು ಮಂದಣ್ಣ ಹೇಳಿದ. ಆಯ್ತು ಸ್ವಾಮಿ ಎಂದು ಎಂಕಟ ಹಾವಿನ ಚರ್ಮದತ್ತ ಗಮನ ಹರಿಸಿದ. ಒದ್ದಾಡುತ್ತಿದ್ದ ಹಾವು ನಿಧಾನವಾಗಿ ಪ್ರಜ್ಞೆ ಕಳೆದುಕೊಳ್ಳುತ್ತಿತ್ತು. ಕರಿಯಪ್ಪಣ್ಣನೋ ನೀನ್ ನಡಿ ಮುಂದೆ ಎಂದು ಮಂದಣ್ಣ ಕೂಗಿ ನಮ್ಮ ಕಡೆ ತಿರುಗಿ ಕಣ್ಣು ಮಿಟುಕಿಸಿ ನಕ್ಕ. ಗರ್ಮಿ ಸಾಮಾನಿನ ದೆಸೆಯಿಂದ ಕರಿಯಪ್ಪರು ಅನೇಕ ಕಡೆ ಗಾಡಿಯ ಚಕ್ರಕ್ಕೆ ಸವಾಲು ಹಾಕುತ್ತಿದ್ದವು. ಮಂದಣ್ಣ, ಹುಷಾರ್ ಕಣೋ ಕರಿಯಪ್ಪ, ಗಾಡಿ ನಮ್ದಲ್ಲ, ಕೊಡ್ಬೇಕಾದ್ರೆ ನೂರೆಂಟು ಸರಿ ಜೋಪಾನ ಹೇಳ್ಕೊಟ್ಟಿದ್ದಾನೆ ಬ್ಯಾರೆ. ಕರಿಯಪ್ಪ ಗಾಡಿ ಚಕ್ರ ಇಳಿಸಿ ಅದರಿಂದ ಗಾಡಿ ಬಚಾವ್ ಮಾಡ್ಬೇಕಾದ್ರೆ ನಮ್ಗ್ ಸಾಕ್ ಸಾಕಾಗೋಯ್ತು. ನಾವ್ ಅಷ್ಟೇನ್ರು ಗಾಡಿಯನ್ನು ಅನಾಮತ್ತಾಗಿ ಎತ್ತಿಯೇ ಮುನ್ ಮುಂದಿಡ್ಬೇಕಾಯ್ತು. ಸುಮಾರು ಒಂದೂವರೆ ಮೈಲಿ ಎಂಕಟನ ಗುಡಿಸಲಿನಿಂದ ಮುಂದೆ ಬರ್ಬೇಕಾದ್ರೆ ನಮ್ಗೆಲ್ಲ ಸಾಕು ಬೇಕಾಗುವಷ್ಟು ದಣಿವಾಗಿ ಚಳಿ ಇದ್ರೂ ಬೆವರು ಧಾರಾಕಾರವಾಗಿ ಹರಿಯತೊಡಗಿತು. ಗಾಡಿ ನಿಲ್ಲಿಸಿ ಎತ್ತುಗಳಿಗೆ ಹಳ್ಳದ ನೀರು ಕುಡಿಯಲು ಬಿಟ್ಟೆವು. ಕಾರ್ವಲೋ ಪ್ರಭಾಕರ ಹಳ್ಳದ ನೀರಲ್ಲಿ ಸ್ನಾನ ಮಾಡಲು ಹೊರಟರು. ಮಂದಣ್ಣನೂ ಸಿದ್ಧನಾಗಿದ್ದ ಸ್ನಾನಕ್ಕೆ. ಅಷ್ಟರಲ್ಲಿ ಕರಿಯಪ್ಪ, ನಾಲ್ಕು ಒಣ ಸೌದೆ ತರ್ತೀಯೇನೋ ಮಂದಣ್ಣ ಎಂದು ಕೇಳಿಕೊಂಡದ್ರಿಂದ ಮಂದಣ್ಣ ಕಾಡಿನ ಕಡೆಗೆ ನಡೆದ. ಕರಿಯಪ್ಪ ಗಾಡಿ ಮೇಲತ್ಕೊಂಡು ಏನೇನೋ ಮಾಡುತ್ತಿದ್ದ. ಗಾಡಿ ಗೂಟಕ್ಕೆ ನೇತು ಹಾಕಿದ್ದ ಪ್ರಭಾಕರನ ಟ್ರಾನ್ಸಿಸ್ಟರ್ ರೇಡಿಯೋ ಹೇ ಪ್ಯಾರ್ ಕಿ ಮೊಹಬ್ಬತ್ ಕಿ ಜಿಂದಾಬಾದ್ ಎಂದು ಅತ್ಯಂತ ಅಸಂಬದ್ಧವಾಗಿ ಗೀಳಿಡುತ್ತಿತ್ತು. ಅನೇಕ ವಾದ್ಯಗಳ ಗಲಭೆಯೊಂದಿಗೆ ಮೇಳವೊಂದು ಜಿಂದಾಬಾದ್ ಜಿಂದಾಬಾದ್ ಎಂದು ಕೂಗುತ್ತಿತ್ತು. ಕರಿಯಪ್ಪ ಇರಿದು ಕರಿಯಪ್ಪ ಹರಿದು ಚೂರು ಚೂರಾದ ಬಟ್ಟೆ, ಕೆದರಿದ ತಲೆ ಕೂದಲುಗಳೊಂದಿಗೆ ಸಾಕ್ಷಾತ್ ಕಾಡು ಮಾನವನಂತೆ ಕಂಡ. ಎದುರಿಗೆ ಘನೀಭೂತ ವಾಸ್ತವದಂತೆ ಭೂತಾಕಾರದ ಮರದ ಕಾಂಡಗಳು, ಹಳ್ಳದ ಉದ್ದಕ್ಕೂ ಹಾಸಿದ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು, ಕಾಲ ಪ್ರವಾಹದಂತೆ ಸದ್ದಿಲ್ಲದೆ ಅರಿವಿಗೆ ಬರದಂತೆ ಹರಿಯುತ್ತಿದ್ದ ಹಳ್ಳದ ನೀರು. ತಲೆಯೊಳಗೆ ಮುಂಚಿನಿಂದಲೂ ನನ್ನ ತಲೆಯೊಳಗೆ ಕುಳಿತಿದ್ದ ಗಲಿಬಿಲಿಯನ್ನು ದ್ವಿಗುಣಗೊಳಿಸಿದವು. ನನ್ನ ಸಂವೇದನಾ ಶಕ್ತಿ, ಇಂದ್ರಿಯಗಳ ಸೂಕ್ಷ್ಮತೆ ಎಲ್ಲ ಮಂಕಾಗತೊಡಗಿದವು. ನೆರಳಿನಲ್ಲಿ ಎತ್ತರವಾಗಿ ಮೈಲಿಗಲ್ಲಿನಂತೆ ಬಿದ್ದಿದ್ದ ಬಂಡೆಯೊಂದಕ್ಕೆ ಒರಗಿಕೊಂಡು ದಿಗ್ಮೂಢನಂತೆ ಕುಳಿತಿದ್ದ ನನ್ನ ಮನಸ್ಥಿತಿಯನ್ನರಿತವನಂತೆ ಕಿವಿ ಮೊಂಡು ಬಾಲ ಅಲ್ಲಾಡಿಸುತ್ತಾ ಆತ್ಮೀಯವಾಗಿ ಹತ್ತಿರ ಬಂದ. ತನ್ನ ಒದ್ದೆಯಾದ ತಣ್ಣನೆ ಮೂಗನ್ನು ತನ್ನ ಕೆನ್ನೆಗೆ ತಾಕಿಸಿದ. ಕಾದ ಕಬ್ಬಿಣ ಮುಟ್ಟಿಸಿದಷ್ಟು ಶಾಕ್ ಆಯಿತು. ಏ ಸುಮ್ನಿರೋ ಎಂದು ಗದರಿದೆ. ಕೆಲವೇ ಹೊತ್ತಿನ ಹಿಂದೆ ಎಂಕಟನ ನಾಯಿಯ ಜನ ಜನನೇಂದ್ರಿಯದ ಬಳಿ ಕಿವಿಯ ಮೂಗು ಪತ್ತೆದಾರಿ ಕೆಲಸ ಮಾಡಿದ್ದು ಜ್ಞಾಪಕಕ್ಕೆ ಬಂತು. ಕಿವಿ ನನ್ನ ಶಿಷ್ಟ ಬುದ್ಧಿಗೆ ಬೇಸರಿಸಿ ಮರದಡಿ ಕೊಂಚ ದೂರದಲ್ಲಿ ಕುಳಿತುಕೊಂಡು ನಾಲಿಗೆಯನ್ನು ದವಡೆಯ ಸಂದಿಯಿಂದ ಹೊರಕ್ಕೀಳಿ ಬಿಟ್ಟು ಉಸಿರಾಡುತ್ತಾ ವಿಶ್ರಾಂತಿ ತೆಗೆದುಕೊಳ್ಳತೊಡಗಿದ.
ಒಂದು ಬಗೆಯ ಸ್ತಬ್ಧತೆ ಆವರಿಸಿತು. ಶಬ್ದವಿರಲಿಲ್ಲವೆಂದಲ್ಲ, ಚಲನೆಯೂ ಇರಲಿಲ್ಲವೆಂದು ಸದ್ದಾಯಿತು. ತರಗೆಲೆಯ ಮೇಲೆ ಏನೋ ಉದುರುವ ಸದ್ದು, ಮಂಜಿನ ಹನಿಗಳು ಎಲೆಯ ಮೇಲಿಂದ ಜಾರಿ ಬೀಳುತ್ತಿರಬಹುದು. ಆದರೆ ಸೂಕ್ಷ್ಮ ವ್ಯತ್ಯಾಸ ಅದಕ್ಕೂ ಇದಕ್ಕೂ ಇತ್ತು. ಎಲ್ಲೆಲ್ಲೂ ದಪ್ಪವಾಗಿ ಉದುರಿದ ತರಗೆಲೆಗಳು ಹಾಸಿಕೊಂಡಿದ್ದವು. ಎಲ್ಲಿಂದ ಈ ಸದ್ದು ಬರುತ್ತಿದೆ ಎಂದು ತಿಳಿಯಲಿಲ್ಲ. ನನಗೆ ಬೇರಿನ್ನೇನೋ ಕೆಲಸವಿಲ್ಲದಿದ್ದರಿಂದ ಸುತ್ತೆಲ್ಲ ಕತ್ತು ತಿರುಗಿಸಿ ನೋಡಿದೆ, ಏನೂ ಕಾಣಲಿಲ್ಲ. ಕಿವಿಗೂ ಆ ಸದ್ದಿನ ಅರಿವಾಯಿತೆಂದು ಕಾಣುತ್ತದೆ. ತನ್ನ ಕಿವಿಗಳನ್ನೇ ರಾಡರ್ ಉಪಕರಣದಂತೆ ತಿರುಗಿಸುತ್ತಾ ಸ್ಥೂಲವಾಗಿ ಸದ್ದು ಬರುತ್ತಿದ್ದ ದಿಕ್ಕನ್ನು ಪತ್ತೆ ಮಾಡಿದ. ನಾನು ಕುಳಿತಲ್ಲಿಂದ ಕೆಲವೇ ಮಾರುಗಳ ದೂರದಲ್ಲಿ ತರಗೆಲೆಗಳ ಮೇಲೆ ಅನೇಕ ಕೆಂಪಂಗಿನ ಚಗಳಿ ಇರುವೆಗಳು ದಿಗ್ಭ್ರಾಂತ ಸ್ಥಿತಿಯಲ್ಲಿ ಓಡಾಡುತ್ತಿದ್ದವು. ತಟಕ್ಕನೆ ನನಗೆ ಹೊಳೆಯಿತು, ಮೇಲಿಂದ ಅವು ತರಗೆಲೆಯ ಮೇಲೆ ಉದುರುತ್ತಾ ಇವೆ ಎಂದು. ಮರದ ಮೇಲೆ ಒಂದು ದೊಡ್ಡ ಚಗಳಿ ಕೊಟ್ಟೆ ಇತ್ತು. ಆ ಮರದ ಬೇರೆ ಬೇರೆ ಕೊಂಬೆಗಳಲ್ಲೂ ಅನೇಕ ಚಗಳಿ ಕೊಟ್ಟೆಗಳಿದ್ದವು. ಆದರೆ ಇದೇಕೆ ಈ ಗೂಡಿನಿಂದ ಮಾತ್ರವೇ ಇರುವೆಗಳು ಉದುರುತ್ತಿವೆ? ಅರ್ಥವಾಗಲಿಲ್ಲ. ನಿರಾಸಕ್ತಿಯಿಂದಲೇ ಆ ಇರುವೆ ಕೊಟ್ಟೆಯನ್ನು ವೀಕ್ಷಿಸತೊಡಗಿದೆ. ಯಾವುದೋ ಒಂದು ಪ್ರಾಣಿ ಆ ಇರುವೆ ಕೊಟ್ಟಿಗೆ ತೂತು ಒಡೆದು ಅಲ್ಲಿಂದ ಹೊರಬರುತ್ತಿದ್ದ ಇರುವೆಗಳನ್ನು ಬಕಬಕ ತಿನ್ನುತ್ತಿತ್ತು. ಆ ಇರುವೆ ಕೊಟ್ಟೆ ಎತ್ತರದಲ್ಲಿದ್ದುದರಿಂದ ಅದೇನು ಉಡವೋ ಅಳಿಲೋ ಸರಿಯಾಗಿ ಗೊತ್ತಾಗಲಿಲ್ಲ. ಆದರೂ ಕಣ್ಣುಗಳಿಗೆ ಕೆಲಸ ಮೀರಿ ಇರುವೆಗಳು ಪ್ರವಾಹ ಪ್ರವಾಹದೋಪಾದಿಯಲ್ಲಿ ಹೊರಕ್ಕೆ ಪ್ರವಹಿಸತೊಡಗಿದವು. ಎಲೆಗಳನ್ನೇ ಬಗ್ಗಿಸಿ ಒಂದಕ್ಕೊಂದರಂತೆ ಎಣೆದು ಜೋಡಿಸಿ ಮಾಡಿದ್ದ ಗೂಡು ಈಗ ಸಂಪೂರ್ಣ ಇರುವೆಗಳಿಂದ ಸುತ್ತುವರಿದು ಕೆಂಪಗೆ ಕಾಣತೊಡಗಿತು. ತಿನ್ನುತ್ತಿದ್ದ ಪ್ರಾಣಿಯ ಮೈ ಕೈಗೆಲ್ಲ ಹತ್ತಿಕೊಂಡವೆಂದು ಕಾಣುತ್ತದೆ. ಏಕೆಂದರೆ ಅದು ಮೈಮೇಲಿಂದಲೇ ಇರುವೆಗಳನ್ನು ಬಿಡಿಸಿ ತಿನ್ನುತ್ತಿದ್ದುದು ಅಸ್ಪಷ್ಟವಾಗಿ ಗೋಚರಿಸುತ್ತಿದ್ದು. ಇರುವೆಗಳ ದಾಳಿ ಮಿಗಿಲಾದ್ದರಿಂದ ಇನ್ನೇನು ಆ ಪ್ರಾಣಿ ಅಲ್ಲಿಂದ ಪಲಾಗುವಂತೆ ಅಲ್ಲಿಂದ ನೆಗೆದು ಸುಯ್ಯನೆ ತೇ ತೇಲಿ ಸಮೀಪದಲ್ಲಿದ್ದ ದೊಡ್ಡ ಮರವೊಂದರ ಕಾಂಡದ ಮೇಲೆ ಕುಳಿತು ಸರಸರ ಮರವನ್ನೇರತೊಡಗಿತು. ಅದೊಂದು ಕಂದು ಬಣ್ಣದ ಓತಿ ಖ್ಯಾತದಂಥ ಪ್ರಾಣಿ ಎಂಬುದಂತೂ ಸ್ಪಷ್ಟವಾಗಿ ಕಂಡಿತು. ಇದೇ ಇಷ್ಟೊಂದು ದಿನ ನೂರೆಂಟು ಕನಸು ಆಲೋಚನೆಗಳನ್ನು ನಮ್ಮಲ್ಲಿ ಪ್ರಚೋದಿಸಿದ ಅದ್ಭುತ ಸರೀಸೃಪ. ಉದ್ವೇಗದಿಂದ ನನ್ನ ಕೈಕಾಲುಗಳಿಗೆ ವಿದ್ಯುದ್ಘಾತವಾದಂತಾಯಿತು. ಬಂಡೆಯ ಬುಡದಲ್ಲಿ ಶಿಲುಬೆಗೇರಿದವನಂತೆ ಕುಳಿತಿದ್ದೆ. ಕೋಟ್ಯಾಂತರ ವರ್ಷಗಳಾಚೆ ಇಡೀ ಭೂಮಂಡಲದ ಆಳರಸರಾಗಿದ್ದ ಮಹೋರಗಗಳ ವಂಶದ ಈ ಪ್ರತಿನಿಧಿಯನ್ನು ನಾನು ಬಿಡುಗಣ್ಣಿನಿಂದ ನೋಡುತ್ತಿದ್ದೆ. ನಮ್ಮ ಅನ್ವೇಷಣೆಯ ಅಂತಿಮ ಹಂತ ಕರಾಳ ಮೇಘಗಳಿಂದ ಹಠಾತ್ತಾಗಿ ಉದ್ಭವಿಸುವ ಸಿಡಿಲಿನಷ್ಟು ಅನಿರೀಕ್ಷಿತವಾಗಿ ಸಂಭವಿಸಿತು. ಅದೊಂದು ಭೂತಕಾರದ ಭೂತ ಭೂತಾಕಾರದ ಮರ. ಆದ್ದರಿಂದ ಆ ಓತಿ ಚಿಕ್ಕದಾಗಿ ಕಾಣುತ್ತಿತ್ತು. ಪಕ್ಕದ ಮರದಿಂದ ಹಾರಿ ತೇಲಿದ ಆ ಓತಿ ಆ ದೊಡ್ಡ ಮರದ ಕಾಂಡದ ಮೇಲೆ ಕೊಂಚ ಎತ್ತರಕ್ಕೆ ಸರಸರ ಅದರ ರೆಕ್ಕೆಗಳು ಅದು ಮರದ ಮೇಲೆ ಕೂರುತ್ತಿದ್ದಂತೆ ಅದೃಶ್ಯವಾದವು. ನೋಡು ನೋಡುತ್ತಿದ್ದಂತೆ ಮರವನ್ನೇರಲಾರಂಭಿಸಿತು. ಆಕಾರ ರೂಪಗಳೆಲ್ಲ ಮಂದಣ್ಣನ ವಿವರಣೆ ಮೇರೆಗೆ ಕಾರ್ವಲೋ ಬರೆದ ರೇಖಾಚಿತ್ರದಂತೆ ಇತ್ತು. ಆದರೆ ಬಣ್ಣ ಮಾತ್ರ ಮರದ ತೊಗಟೆ ಹಿನ್ನೆಲೆಯಲ್ಲಿ ತೊಗಟೆಯ ಪ್ರತಿರೂಪದಂತೆ ಲೀನವಾಗಿತ್ತು.
ಅದು ಮರ ಓತಿ ಎಂದು ಗಟ್ಟಿಯಾಗಿ ಕೂಗಿದೆ. ನನ್ನ ಕಣ್ಣುಗಳಿಗೆ ಬೇರೇನೂ ಕಾಣಿಸುತ್ತಲೇ ಇರಲಿಲ್ಲ. ಕಿವಿಗಳಿಗೆ ಏನೇನೋ ಗಲಿಬಿಲಿ ಸದ್ದು. ಡಬುಕ್ ಡಬುಕ್ ಎಂದು ನೀರಲ್ಲಿ ನಡೆದಾಡುವ ಸದ್ದು ಕೇಳಿಸಿತು. ಈ ನಡುವೆ ಓತಿ ನಿಧಾನವಾಗಿ ನಿಶ್ಚಿತ ವೇಗದಲ್ಲಿ ಮೇಲೇರತೊಡಗಿತು. ಓತಿ ಒಂದೊಂದು ಹೆಜ್ಜೆ ಮೇಲೇರಿದಂತೆಯೂ ಅದು ನನ್ನ ಕಣ್ಣೆದುರು ಹಾರಿ ಕುಳಿತಿದ್ದ ಮುಂದುವರಿಯುತ್ತಿತ್ತು. ಆದ್ದರಿಂದ ದೃಷ್ಟಿ ತೆಗೆದರೆ ಮತ್ತೆ ಅದನ್ನು ಗುರುತಿಸುವುದು ಸಾಧ್ಯವೇ ಇರಲಿಲ್ಲ. ಪ್ರತಿ ಕ್ಷಣಕ್ಕೂ ಅದು ನನ್ನ ದೃಷ್ಟಿರೇಖೆಯಿಂದ ತಪ್ಪಿಸಿಕೊಂಡರೆ ಎಂಬ ಉದ್ವೇಗ ಜ್ವರದಂತೆ ಉಲ್ಬಣಗೊಳ್ಳುತ್ತಿತ್ತು. ನನ್ನ ಬೆನ್ನ ಹಿಂದೆ ಅಕ್ಕಪಕ್ಕ ಏನೇನೋ ಚಲನೆಯ ಸದ್ದು ಕೇಳಿತು. ಎಲ್ಲರೂ ಓಡಿ ಬಂದರೆಂದು ತಿಳಿದೆ. ಆ ಓತಿಯನ್ನು ಕಣ್ಣು ಮಿಟುಕಿಸದೆ ದೃಷ್ಟಿ ಮಾತ್ರನಾಗಿ ಹಿಂಬಾಲಿಸುತ್ತಿದ್ದೆ. ಯಾವುದೋ ಒಂದು ದಿವ್ಯ ಕ್ಷಣದಲ್ಲಿ ಸರಿದ ಕಾಲದ ತೆರೆಯನ್ನು ಮತ್ತೆ ಹಿಂದಕ್ಕೆ ಸರಿಗೊಡ ಕೂಡದೆಂಬ ಅಚಲ ನಿರ್ಧಾರದಿಂದ ಬಿಡುಗಣ್ಣಿನಿಂದ ಹತ್ತಕಾ ಹತ್ತಕ್ಕಾಗುತ್ತಾ ದುರ್ಗುಟ್ಕೊಂಡು ಮರ ನೋಡ್ತಾ ಹೇಳ್ದೆ ನಾನು. ಯಾವುದು ಎದುರು ಇದೆಯಲ್ಲ ಈ ದೊಡ್ಡ ಮರ, ಅದೋ ಆ ಕಡೆ ಇರೋದಾ? ಏ ಅಯೋಗ್ಯ, ಅದು ಇದು ಅಂತ ಪ್ರಶ್ನೆ ಕೇಳ್ಬೇಡ. ಎದುರಿದೆಯಲ್ಲ ದೊಡ್ಡ ಮರ ಅದೇ. ನಾನು ಅತ್ತಿ ಅತ್ತಿತ್ತ ನೋಡಿದ್ರೆ ಈಗ ಮುಗೀತು. ಮುಂದಿನ ಜನ್ಮದಲ್ಲಿ ಅದನ್ನ ಮತ್ತೆ ನಾವು ಭೇಟಿಯಾಗೋದು ನೋಡಿ. ನಿಮ್ಗೆ ಯಾರಿಗಾದ್ರೂ ಕಾಣ್ತಿದ್ಯಾ? ಓ, ಅಲ್ಲಿ ಹತ್ತುತ್ತಾ ಇದೆ. ಈ ದೊಡ್ಡ ಮರನಾ? ಈ ಭೂತ ಹತ್ತು ಜನ ತಬ್ಬಿಡಿದ್ರು ಸುತ್ತು ಬರಲ್ಲ. ಏನಾದ್ರೂ ಹಗ್ಗ ಏಣಿ ಇದ್ರೆ ಅರ್ಧದವರ್ಗ ಹತ್ತಿ ಆಮೇಲೇನಾದ್ರೂ ನೋಡ್ಬೋದು. ಆಗೋ ಆಗೋಲ್ಲ ತಾನೇ? ಸಾಕ್, ಬಾಯಿ ಮುಚ್ಚು, ಮಾತ್ ಬೇಡ. ಮಂದಣ್ಣ ಬನ್ನಾ? ಇತರರು ಹೆಚ್ಚು ಮಾತನಾಡಿದಷ್ಟು ನನ್ನ ಏಕಾಗ್ರತೆಗೆ ಭಂಗ ಉಂಟಾಗುತ್ತದೆಂದು ನನಗೆ ಕೋಪ ಬರುತ್ತಿತ್ತು. ಮಂದಣ್ಣ ಹಿಂದುಗಡೆಯಿಂದ ಓ ಎಂದ. ಈಗ ನಾನು ಹೇಳೋದನ್ನು ಗಮನವಿಟ್ಟು ಕೇಳು. ನನ್ನ ಕಣ್ಣು ಕದಲಾಡಕೂಡ್ದು. ಅದು ಮರೆಯಾಯ್ತದೆ ಮರೆಯಾಯ್ತೆಂದ್ರೆ ಮುಗೀತು. ಮಂದಣ್ಣ ನೋಡು, ಪಕ್ಕದ ಮರದಲ್ಲಿರೋ ಚಗಳಿಗೂಟಕ್ಕೆ ನುಗ್ಗಿ ಇರುವೆ ತಿಂತಾ ಇತ್ತು. ಇರುವೆ ವಿಪರೀತ ಮುತ್ತದ್ರಿಂದ ಹಾರಿ ಬಂದು ಈ ಮರ ಕುಸಿ ಅದರ ಆಹಾರಾಭ್ಯಾಸ ಒಂದು ಗೊತ್ತಾಯ್ತು. ಅದ್ಭುತ. ಯಾಕಂತ ಹೇಳ್ತೀನಿ. ಈ ಇರುವೆಗಳ ಪೂರ್ವಿಕನೊಬ್ಬ ಒಂದು ನೂರು ಮಿಲಿಯನ್ ವರ್ಷದ ಹಿಂದೆ ಪತ್ತೆಯಾಗಿದ್ದಾನೆ ನ್ಯೂ ಜೆರ್ಸಿಯಲ್ಲಿ. ಒಂದು ಅರಗಿನ ಉಂಡೆ ಒಳಗೆ. Strange. Go on, go on ಎಂದರು. ಅರಗಿನೊಳಗೆ ಏನ್ ಸರ್ ಅದು? ಏನಿಲ್ಲ, ಇದು ಮರದೊಳಗಿನ ಇರುವೆ ನೋಡಿ. ಮರದ ಅಂಟಿನೊಳಗೆ ಹೇಗೋ ಸಿಕ್ಕಿಕೊಂಡು ಅಂಟು ಉಂಡೆಯಾಗಿ ಬಿಡ್ತು. ಪುರಾತತ್ವ ಶೋಧನೆ ಮಾಡ್ತಾ ಶಿಲಾಪದರದಲ್ಲಿ ಸಿಕ್ಕಿದ ಅರಗಿನ ಉಂಡೆ ಎಕ್ಸ್ರೇ ಮಾಡಿ ನೋಡಿದಾಗ ಈ ಇರುವೆ ಅದರಲ್ಲಿ ಪತ್ತೆ ಆಯ್ತು. ಇರ್ಲಿ, ನೀವು ನೋಡ್ತೀರಿ. ಮಂದಣ್ಣ, ಮರದ ಮೊದಲನೇ ಕೊಂಬೆ ಇದೆಯಲ್ಲ ಎಂದೆ. ಹ್ಞೂ ಎಂದ ಮಂದಣ್ಣ. ಅದ್ರ ಮೇಲೆ ತೊಗಟೆ ಬಿರುಕು ಬಿಟ್ ಬಿರುಕಾಗಿದೆ ನೋಡು. ಹ್ಞೂ. ಅದ್ರ ಎಡಕ್ಕೆ ಕೊಂಚ ಬಿಸಿಲು ಬಿದ್ದಿದೆಯಲ್ಲ? ಹ್ಞೂ. ಅದಕ್ಕಿಂತ ಎರಡೇ ಗೇಣ್ ಮೇಲೆ. ಏನಾದ್ರೂ ನೀನು ಕಾಣ್ತಾ? ಹ್ಞೂ. ಕೊಂಚ ವಿವರಾಗಿ ದಿಟ್ಟಿಸಿದನೆಂದು ಕಾಣುತ್ತೆ ಮಂದಣ್ಣ. ಒಂದು ಕ್ಷಣ ಬಿಟ್ಟು ಏನು ಕಾಣ್ತಿಲ್ವಲ್ಲ ಎಂದ. ಕಾರ್ವಲೋ ಕೇಳಿದರು, ನಿಮ್ಗೆ ಚೆನ್ನಾಗಿ ಕಾಣ್ತಿದ್ಯಾ? ಹ್ಞೂ ಎಂದೆ. ಕೆಲವು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಆಗ್ಲಿ. ಅದ್ರ ತಲೆ ಮತ್ತು ಕುತ್ತಿಗೆ ಮೇಲೆ ಗರಗಸದಂತ ಚರ್ಮ ಇದ್ಯಾ? ಹ್ಞೂ. ಅದು ಬಾಲದವರೆಗೂ ಇದ್ಯಾ? ಇಲ್ಲ, ಬೆನ್ನಿನವರೆಗೂ ಮಾತ್ರ. ರೈಟ್. ಮುಂದೆ ಅದರ ಕಾಲುಗಳು ಚೆನ್ನಾಗಿ ಕಾಣ್ತೀವ್ಯಾ? ಹ್ಞೂ. ತುದಿ ಉಸಿರುವಳ್ಳಿಗೆ ಇರುವ ಹಾಗೆ ಗೊಸ್ ಗೊರಸಿನ ತರ ಏನಾದ್ರೂ? ಇಲ್ಲ.
ಉಗುರಿರೋ ಕಾಲಿನಂತೆ ಕಾಣ್ತಿದೆ ಸರ್. ರೈಟ್. ತಲೆ ಕಾಣ್ತಿದೆಯಲ್ಲ? ಹ್ಞೂ. ನಾಲಿಗೆ ಈಚೆ ನಾಲಿಗೆ ಈಚೆಗೆ ಬಿಡ್ತಿದ್ಯಾ? ಹ್ಞೂ. ಹೇಗಿದೆ? ನಾಲಿಗೆ ಹಾಗೆ. ನೋ ನೋ, ಹಾವಿನ ಉಡದ ನಾಲಿಗೆ ಹಾಗೆ ಸೀಳು ನಾಲಿಗೆ. ಇಲ್ಲ ಸರ್, ಸಾಧಾರಣ ನಾಲಿಗೆ ತರ ಅನ್ಸುತ್ತೆ. ರೈಟ್, you are right, ನೀವು ನೋಡ್ತಿರೋದು ನಿಜ. ಏನ್ ಸರ್, ಸುಳ್ಳು ಹೇಳ್ತೀನಿ ಅಂತ ಮಾಡಿದ್ರಾ? ನೋ ನೋ, ಆಗಲ್ಲ. ಅದ್ರ ಬಗ್ಗೆ ಯೋಚಿಸಿ ಕಲ್ಪಿಸಿ ಹಿಪ್ನೋಟೈಸ್ ಆಗ್ಬಿಟ್ರೇನೋ ಅಂತ. ಯಾಕಾದ್ರೆ ನಮ್ಗೆ ಯಾರಿಗೂ ಒಂಚೂರು ಕಾಣ್ತಿಲ್ಲ ಎಂದ್ರು. ನಾನು ಬೇರ್ಯಾವುದೋ ಲೋಕದಿಂದ ಸುದ್ದಿ ಸಂಕೇತಗಳನ್ನು ಕಳಿಸುತ್ತಿರುವವನಂತೆನಿಸಿತು. ಈ ಬೈನಾಕ್ಯುಲರ್ನಲ್ಲೂ ಏನು ಕಾಣ್ತಿಲ್ವಾ ಸರ್? ಪ್ರಭಾಕರನ ದನಿ. ಕಾರ್ವಲೋ, ಪ್ರಭಾಕರ, ಟೆಲಿಲೆನ್ಸ್ ಹಾಕಿ ಅವರು ಹೇಳೋ ಜಾಗದ ಒಂದೆರಡು ಫೋಟೋ ಹೊಡೀರಿ, ಆಮೇಲೆ ಅದನ್ನು ಸರಿಯಾಗಿ ಪರೀಕ್ಷಿಸೋಣ ಎಂದ್ರು. ಪ್ರಭಾಕರ ತನ್ನ ಆರಂಭಿಸಿದವು. ಆದರೆ ಹೆಚ್ಚು ಕಡಿಮೆ ಮೋಡಿಗೆ ಒಳಗಾದವನಂತೆ ಅತ್ತ ನೋಡತೊಡಗಿದೆ. ಓತಿ ನಿಧಾನವಾಗಿ ಮೇಲ ಮೇಲಕ್ಕೆ ಮುಂದುವರಿಯತೊಡಗಿತು. ನನಗೆ ಇದ್ದಕ್ಕಿದ್ದಂತೆ ಮೇಲ್ಮೇಲಕ್ಕೆ ಹತ್ತುತ್ತಿದ್ದ ಓತಿಯ ದಿಕ್ಕಿನಲ್ಲಿ ಮರದ ಕಾಂಡದ ಮೇಲೆ ಹಸುರಾದ ಆವಸೆ ಹಬ್ಬಿರುವುದು ಕಾಣಿಸಿತು. ತಟಕ್ಕನೆ ಒಂದು ಯೋಚನೆ ಹೊಳೆಯಿತು. ಸರ್ ಎಂದೆ. ಏನು ಎಂದರು ಕಾರ್ವಲೋ. ಮಂದಣ್ಣ, ಪ್ರಭಾಕರ, ನೋಡಿ, ಆ ಮರದ ಕಾಂಡದ ಮೇಲೆ ಬಿಸಿಲು ಬೀಳುವ ಜಾಗದಲ್ಲಿ ಒಂದು ಅರ್ಧ ಮಾರು ಅಗಲಕ್ಕೆ ಆವಸೆ ಹಬ್ಬಿದೆಯಲ್ಲ. ಹ್ಞೂ, ಹೇಳಿ ಹೇಳಿ. ಅದ್ರ ಹತ್ತಿರ ಹತ್ತಿರ ಬರ್ತಾ ಇದೆ. ನೀವೆಲ್ಲ ಅಲ್ಲೇ ಗಮನಿಸ್ತಾ ಇದ್ರೆ ಹಸಿರು ಹಿನ್ನೆಲೆಯಲ್ಲಿ ನಿಮ್ಗದು ಕಂಡೇ ಕಾಣ್ಬೇಕು. ಹಾಗೂ ಕಾಣ್ದಿದ್ರೆ ನನಗ್ ತಲೆ ಕೆಟ್ಟಿರ್ಬೋದು ಸರ್. ಕರೆಕ್ಟ್ ಪ್ರಭಾಕರ, ನಿಮ್ ಮೂವಿ ಕ್ಯಾಮ್ರಾ ರೆಡಿ ಮಾಡ್ಕೊಳ್ಳಿ, ಟೆಲಿಲೆನ್ಸ್ ಹಾಕೊಳ್ಳಿ, ಸುಮ್ನೆ ಆಸು ಆಸುಂಬೆಗೆ ಫೋಕಸ್ ಮಾಡಿ. ಕಮಾನ್ ಕ್ವಿಕ್, ಕಾರ್ವಲೋ ದನಿ. ಮತ್ತೆ ಎಡಗಡೆಯಿಂದ ಪ್ರಭಾ ಅಡಿಗೆ ಮಾಡು, ಗಮಾರ ನೀನು ಗಮಾರ, ಕಾರ್ವಲೋ ಬೈಗಳ. ಪ್ರಭಾಕರ, ಬೇಗ ಬೈನಾಕ್ಯುಲರ್ ಕೊಡಿ ಇಲ್ಲಿ, ನೀವು ಕ್ಯಾಮ್ರಾ ಫೋಕಸ್ ಮಾಡಿ. ಸ್ಟಿಲ್ ಕ್ಯಾಮ್ರಾ ಇತ್ತ ನಿಂತಿದೆ. ಹೊಟ್ಟೆ ತುಂಬಿರೋದ್ರಿಂದ ಓಡಾಟ ಕೊಂಚ ನಿಧಾನ. ಆ ಹೆಜ್ಜೆ ಇಡ್ತಾ ಇದೆ, ಒಂದು ಇಂಚು ದೂರ ಅಷ್ಟೇ. ನೋಡಿ, ಆಸುಂಬೆ ಎಡಭಾಗದಲ್ಲಿ ಕೊಂಚ ಜೂ ಚೂಪಾಗಿದೆ ನೋಡಿ. ನಮ್ ದೇಶದ ಭೂಪಟಕ್ಕೆ ಗುಜರಾತ್ ಸೇರಿದೆಯಲ್ಲ ಹಾಗಿದೆ ನೋಡಿ. ಆ ಭಾಗದಲ್ಲಿ ಪ್ರವೇಶಿಸುತ್ತೆ ನೋಡಿ, ಬಂತು. ಅದರ ಮೂಗು ಆಸುಂಬೆಯನ್ನು ಮುಟ್ಟಿತು. ಮೂವಿ ಕ್ಯಾಮರಾ ತಿರುಗತೊಡಗಿತು. Oh my god ಯೂಸಿ ಪ್ರಭಾಕರ್, ಕ್ಯಾಮ್ರಾ ಹೆಚ್ಚು ಶೇಕ್ ಮಾಡಬೇಡಿ ಎಂದರು ಕಾರ್ವಲೋ. ಮಂದಣ್ಣ, ಓ ಬಂತು ಬಂತು, ಸರಿ ಸರಿ ಇದೆ ನೋಡಿದ್ರ ಸರ್, ರೆಕ್ಕೆನೇ ರೆಕ್ಕೆನೇ ಇರೋಲ್ಲ ಇದಕ್ಕೆ, ಆದ್ರೂ ಹಾರುತ್ತೆ ಎಂದ. ಅರೆ what is this, ಆಶ್ಚರ್ಯ, ಏನೂ ಕಾಣಲ್ಲ, ರೆಕ್ಕೆ ಎಲ್ಲೋಯ್ತು ಎಂದು ಅದರ ಬಟನ್ ಒತ್ತಿ ಹಿಡಿದಿದ್ದ. ನಿಧಾನವಾಗಿ ಓತಿ ಆವಸೆಯನ್ನು ದಾಟಿ ಮತ್ತೆ ಮರದ ತೊಗಟೆಗಳ ತದ್ವಾತದ ಬಣ್ಣದ ಹಿನ್ನೆಲೆಯಲ್ಲಿ ಕರಗಿಯೇ ಹೋಯಿತು. ಕಾರ್ವಲೋ ಸ್ನಾನ ಮಾಡುತ್ತಿದ್ದ ಕಾರ್ವಲೋ ಪ್ರಭಾಕರ ಹಾಗೆ ಓಡಿ ಬಂದಿದ್ದರಿಂದ ಬರಿಯ ಲಂಗೋಟಿಯಲ್ಲಿ ನಿಂತಿದ್ದರು. ಕಾರ್ವಲೋ ನನ್ನ ಕಡೆಗೆ ತಿರುಗಿ ಆಶ್ಚರ್ಯ, ಕಂಗ್ರಾಚುಲೇಷನ್ ಎಂದರು. ನಾನು ಕೈ ಕುಲುಕಿದೆ. ಈಗೆಲ್ಲ ಪ್ಲಾನ್ ಪ್ರಕಾರ ಕೆಲಸ ಮಾಡ್ಬೇಕು. ಕ್ವಿಕ್, ನಾನು ಪ್ರಭಾಕರ ಬಟ್ಟೆ ಹಾಕೊಂಡು ಬರ್ತೀವಿ. ಮಂದಣ್ಣ, ಓತಿ ಕಣ್ಣಿಗೆ ಕಾಣ್ದಿದ್ರೂ ಪರವಾಗಿಲ್ಲ, ಮರದಿಂದ ಇದನ್ನು ನಾವು ಕಣ್ಣಿಗೆ ಕಂಡು ನೋಡದೆ ಬಿಟ್ಟಿದ್ದೀವೋ ಏನೋ ಎಂದೆ. ಇರ್ಲಿ ಬಿಡಿ ಸರ್, ಈಗ ಸಿಕ್ಕಾಕೊಂಡಿತ್ತಲ್ಲ ಎಂದ ಮಂದಣ್ಣ. ಅಷ್ಟು ಹೊತ್ತಿಗೆ ಸರಿಯಾಗಿ ಯಂಕಟ ಅವನ ಹೆಂಡತಿಯೊಂದಿಗೆ ಮಡಿಚಿದ ಗುಡಾರ ಹೊತ್ತಿದ ಎತ್ತು, ನಾಯಿ ಇತ್ಯಾದಿ ಸಮೇತ ಆಗಮಿಸಿದ. ಇಲ್ಲಿಗೆ ಅಧ್ಯಾಯ ಮೂವತ್ತ ಮೂರು ಆಗಿದೆ. ಇನ್ನು ಕೊನೆಯ ಅಧ್ಯಾಯ ಮೂವತ್ನಾಲ್ಕಿದೆ, ಅದನ್ನ ಮುಂದಿನ ಭಾಗದಲ್ಲಿ ಮಾಡ್ತೀನಿ. ಧನ್ಯವಾದ.